ಏನು ಹೇಳ್ಬೇಕು ಹೇಳು?
ಹೇಗೆ ಹೇಗೆ ಎಲ್ಲ.
ಅದನ್ನೆಲ್ಲ ಹೇಳ್ಬೇಕು. ಅದು ಫ್ರೀ.
ಮೇಡಮ್, ನೀವು ಹಿಂಗೆಲ್ಲ ನಗಕ್ಕೆ ಬರಬೇಡಿ, ಆಡಿಯನ್ಸ್ ನೋಡ್ತಿರ್ತಾರೆ. ನಮ್ಗೊಂದು ಬೆಲೆ ಇದೆ ನಮ್ಮ ಚಾನಲ್ಲಿ.
ಹೌದು, ಎಲ್ಲರೂ ಚೆನ್ನಾಗಿದೆ.
ಅನ್ಕೋತೀನಿ ಅಂದರೆ ಎಲ್ಲೋ ಚೆನ್ನಾಗಿರ್ತಾರೆ ಅಲ್ಲಿ. ಅಲ್ಲ, ನೀನು ಅನ್ಕೊಬಿಟ್ರೆ ಅವ್ರು ಚೆನ್ನಾಗಿರ್ಬೇಕಲ್ಲ.
ಸುಮ್ಮನೆ
ನಾನು ಕೊರೆಯೋದನ್ನೇ ಸಹಿಸ್ಕೊಳ್ಳೋಲ್ಲ, ನೀನು ಕೊರ ಮುಗೀತು.
ನೀನಾಗ ನಾನು ಫಸ್ಟಾಗಿ ಹೇಳ್ತೀನಲ್ಲ.
ಹ್ಞೂ ಹ್ಞೂ ಹೇಳೀಗ, ಹೇಳು, ಮಾತಾಡು.
ಏನು ಹೇಳ್ಬೇಕು ಹೇಳು?
ನೀನು ಗೊತ್ತಲ್ಲ, ಹೇಳು. ಹ್ಞೂ
ನಿಂಗೆ ಕೊಡ್ಗೆ
ಸರಿ, ಮಾತಾಡು.
ಈಗ ಹೇಳು, ಅದೇ ಯಾವ ಥರ ಮಾಡಲಿ? ಬಿಫೋರ್ ವೀಡಿಯೋ ಆ ಥರ ಮಾಡಲಾ, ವೀಡಿಯೋ ಆದಮೇಲೆ ಮಾಡಲ ಹೇಳು?
ಬಿಫೋರ್ ಅಂದರೆ ಈಗ ನೀನು ಮಾತಾಡೋ ಹೇಳು, ಕಾನ್ಸೆಪ್ಟ್ ಏನೀಗ?
ಕಾನ್ಸೆಪ್ಟ್ ಒಂದೇನಂತಂದರೆ ಫಸ್ಟು ವೀಡಿಯೋ ಮಾಡಿ, ಸೊ ಈ ಥರ ವೀಡಿಯೋ ಅಷ್ಟೇ ಸುಮ್ಮನೆ ಇರು, ಕಾನ್ಸೆಪ್ಟ್ಗೆ ಅಷ್ಟೇ ಫಸ್ಟು.
ಹ್ಞೂ ಓಕೆ.
ಸೊ ವೀಡಿಯೋ ಅಪ್ಲೋಡ್ ಆದಮೇಲೆ ನೆಕ್ಸ್ಟ್ ದಿನಕ್ಕೆ ನಾನು ಅಥವಾ ಅದ್ರ ನೆಕ್ಸ್ಟ್ ದಿನಕ್ಕೆ ಅಪ್ಲೋಡ್ ಹೇಳೋದು ಇದನ್ನು.
ಹ್ಞೂ
ಸೊ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನವರಾತ್ರಿ ಸ್ಪೆಷಲ್ಗೆ ಒಂದು ಮಕ್ಳ ಹತ್ರ ಸಾಂಗ್ನ ಮಾಡಿಸಿದ್ದೀವಿ, ಆಯಿತಾ? ಅದನ್ನು ರಿಲೀಸ್ ಮಾಡಿದ್ದೀವಿ, ನೀವು ಹೋಗಿ ಯೂಟ್ಯೂಬಲ್ಲಿ ನೋಡಿ.
ಹ್ಞೂ ಹ್ಞೂ
ಆ್ಯಂಡ್ ಅವತ್ತು ದಿನ ನಾವು ಏನೇನು ವರ್ಕ್ ಮಾಡಿದ್ವಿ, ಓಕೆನಾ?
ಹ್ಞೂ
ಆ್ಯಂಡ್ ಮಕ್ಳಿಗೆ ಹೇಗೆ ರೆಸ್ಪಾಂಡ್ ಮಾಡಿದ್ರು, ಅವ್ರು ಹೇಗೆ ಎಂಜಾಯ್ ಮಾಡ್ತಾರೆ ಸ್ಟುಡಿಯೋದಲ್ಲಿ, ಅದನ್ನು
ಹೇಗೆ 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 ಎಲ್ಲ.
ಹೇಗೆ ಎಂಜಾಯ್ ಮಾಡಿದ್ರು, ಆ್ಯಂಡ್ ಮೇಕಿಂಗ್ ಎಲ್ಲ ಹೇಗೆ ವೀಡಿಯೋ ಮಾಡುವಾಗ ಎಷ್ಟು ಕಷ್ಟಪಡ್ತಿದ್ರು ಮಕ್ಕಳು, ಅದನ್ನೆಲ್ಲ ಹೇಳ್ಬೇಕು. ಅದು ಫ್ರೀಯಾಗಿ ಹೇಳಂಗೆ ಎಷ್ಟು ಆ್ಯಂಕರಿಂಗ್ ಥರ ಮಾಡಂಗೆ ಆಯ್ತೈತೆ ನನಗೆ ಹೇಳು.
ಹಾಂ
ಆ್ಯಂಡ್ ನಮಗೆ ಸ್ಟುಡಿಯೋದಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ.
ಹ್ಞೂ
ಆ್ಯಂಡ್ ಮಕ್ಕಳು ಮೈಕ್ ಓವರಾಲ್ ಸುಮ್ಮನೆ ಹಾಡೋದು ಬೇರೆ, ಒಂದು ತಂಬೂರಿ ಇಟ್ಕೊಂಡು ಹಾಡೋದು ಬೇರೆ, ಬಟ್ ಮೈಕ್ ಮುಂದೆ ಎಕ್ಸ್ಪೀರಿಯನ್ಸ್ ಇಲ್ದೇ ಅದನ್ನೇ ಹೇಳ್ತಾ ಇರೋದು ನಾನು, ನೀನು ಅದು ಹೆಂಗೆ ಮಾತಾಡ್ತೀಯ ಅಂತ.
ಯಪ್ಪ, ಎಷ್ಟು ಆರ್ಟಿಫಿಷಿಯಲ್ ಮಾತಾಡ್ತೀನಿ ನೀವೆಲ್ಲ. ಅದು ಈಗ ನೀನು ಮಾತಾಡ್ತೀಯಲ್ವ, ಈಗ ನಾರ್ಮಲ್, ಈಗ ನೀನಿರೋದ್ರಿಂದ ಮಾತಾಡೋಕೆ ಬರ್ತಿಲ್ಲ, ಬಟ್ ನೀನು ಒಬ್ಬಳೇ ಇಟ್ಕೊಂಡು ಮಾತಾಡ್ತೀನಿ ಅಂದರೂ ನಾರ್ಮಲ್ ಮಾತಾಡಬೇಕು. ಈಗ ನಾನು ನಾರ್ಮಲ್ ಮಾತಾಡ್ತಿದ್ದೀನಿ.
ಹ್ಞೂ
ಸೊ ಈಗ ನೀನು ಏನು ಮಾಡಬೇಕು, ಈ ಫೋಕಸ್ ಇಲ್ಲಿ ಲೆನ್ಸು.
ಹ್ಞೂ
ಸೊ ಈಗ ನೀನು ಮಾಡ್ಬೇಕಾದ್ರೆ ಕೆಲಸ ಏನು, ಅಲ್ಲಿ ಯಾರೋ ಒಬ್ಬರು ಅವರೇ, ಅಂದರೆ ಆಡಿಯನ್ಸ್ ಅವರೇ.
ಹ್ಞೂ
ಈಗ ನಾನು ಏನು ಮಾಡ್ತೀನಿ, ಹಾಯ್ ಎಲ್ಲರೂ ನಮಸ್ಕಾರ. ಈಗ ನಾನು ಅಲ್ಲಿ ಮಾತಾಡ್ತಿರೋದು ಅಲ್ಲಿ ನೋಡ್ತಿರೋರಿಗೆ ನಾನು ಅವ್ರ ಜೊತೆ ಮಾತಾಡ್ತೀನಿ ಅನಿಸುತ್ತೆ, ಅಂದರೆ ಪರ್ಸನ್. ಅರ್ಥ ಆಯ್ತಾ? ಇಲ್ಲೂ ಒಂಥರ ಭಯ ಆಗ್ತಿರುತ್ತೆ ಅಲ್ವಾ?
ನನಗೆ ಪರ್ಸ್ನಲಿ ಪ್ರಾಬ್ಲಮ್ ಏನು ಗೊತ್ತಾ, ಆ್ಯಂಕರ್ ಮಾಡಿರೋದ್ರಿಂದ ಬರೀ ಆ ಥರ ಬರ್ತದೆ ಮಾತು,
ಅದು ಪ್ರೊಫೆಷನಾಗಿ ಹೋದಾಗ ಚಂದ, ಬಟ್ ನೀನು ಜನಗಳ ಜೊತೆ ಕನೆಕ್ಟ್ ಆಗ್ಬೇಕಾದ್ರೆ ನಾರ್ಮಲ್.
ವ್ಲಾಗ್ ಮಾಡ್ತೀವಿ.
ಈಗ ನಾನು ನಿನ್ನ ಜೊತೆ ಮಾತಾಡಂಗೆ ಅಲ್ಲೂ ಮಾತಾಡ್ತೀನಿ ನಾನು, ಅಲ್ಲಿ ನಾನು ಡಿಫ್ರೆನ್ಸ್ ಇರಲ್ಲ, ಹೌದಾ?
ಸೊ ಇದು ಬೆಟರ್, ನಾನು ಆ ಥರ ಮಾಡೋದು ಒಳ್ಳೇದಾ? ವೀಡಿಯೋ ಆದಮೇಲೆ ಅದ್ರ ಹಿಂದಿನ ಮೇಕಿಂಗ್ ಹೆಂಗಿತ್ತು ಅಂತ ಅಷ್ಟೇ.
ಹೆಂಗೆ ಮಾತಾಡಿದ್ರು ನೋಡ್ತಾರೆ, ಓಕೆನಾ?
ಅಲ್ಲ, ಯಾಕೆ ಅಂದರೆ ಮಾತಾಡೋದು ಓಕೆ, ಈಗ ನಾಳೆ ಮಾಡ್ಬೇಕು, ನಾನು ಕುತ್ಕೊಂಡು ಎಡಿಟ್ ಮಾಡ್ಬೇಕು, ನಾಳೆನೇ ಅಪ್ಲೋಡ್ ಮಾಡಬೇಕು, ನಾಡಿದ್ದು ವೀಡಿಯೋ ರಿಲೀಸ್ ಆಗುತ್ತೆ ಅಂದರೆ ನಾಳೆ ಕುತ್ಕೊಂಡು ನಾನು ಅಪ್ಲೋಡ್ ಮಾಡಿ ರೆಡಿ ಮಾಡ್ಕೋಬೇಕಲ್ಲ, ನಾನು ಎಡಿಟ್ ಮಾಡಬೇಕು.
ಹ್ಞೂ ಇರಮ್ಮ, ಆ ಕಡೆ ಹೋಗಮ್ಮ. ಹ್ಞೂ ಹ್ಞೂ
ಸೊ ಅವ್ರು ಅವ್ರು ವರ್ಕ್ ಮಾಡ್ತಾ ಇರ್ತಾರೆ, ನಂದು ನಾನು ಬ್ಲಾಗ್ ಮಾಡ್ಕೋಬೇಕು ಅಂತ ನಾನು ಮಾಡ್ಕೋತಿರೋದು. ಇದು ಮಾಡ್ಬೇಕು, ನಾಳೆ ಅಪ್ಲೋಡ್ ಮಾಡ್ಬೇಕು, ನಾನು ಸಂಜೆಗಾರು ಅಪ್ಲೋಡ್ ಮಾಡಿದ್ರೆ ಅವ್ರು ನಾಡಿದ್ದು ಬೆಳಗ್ಗೆಗೆ ಏನೋ ಅವ್ರ ವೀಡಿಯೋ ಅಪ್ಲೋಡ್ ಮಾಡ್ಕೋತಾರೆ, ಓಕೆನಾ?
ಇದ್ಯಾಕಮ್ಮ?
ಸೊ ಅದಕ್ಕೆ ಟೈಮ್ ಇದೆಯಾ ನನಗೆ?
ಹ್ಞೂ ಲೇ, ಎಷ್ಟೊತ್ತು ಮಾತಾಡೋಕ್ಕೆ?
ಅಲ್ಲ ಮಾತಾಡ್ತೀನಿ, ಆ ವೀಡಿಯೋಗಳೆಲ್ಲ ಇಲ್ಲಿ ಕಳಿಸ್ಕೊಂಡು ನಾನು ಎಡಿಟ್ ಮಾಡ್ಕೊಂಡು ತಂಬ್ಲೈನ್ ಮಾಡಿ.
2 ನಿಮಿಷ ಎಷ್ಟು? 5 ನಿಮಿಷ, ಒಂದು ಅರ್ಧ ಗಂಟೆ 1 ಅವರ್ ಕೆಲಸ ಅದು.
ಹೌದಾ? ಹಂಗಿದ್ರೆ ಈ ಥರ ಮಾಡಲಾ?
ಹಾಂ
ಈಗ ನಾಡಿದ್ದು ಸಾಂಗ್, ನಾಡಿದ್ದು ಅಂತ ಹೇಳಲ್ಲ, ಇನ್ನು ನೆಕ್ಸ್ಟ್ ದಿನಗಳಲ್ಲಿ ನೆಕ್ಸ್ಟ್ ಅಪ್ಡೇಟ್ ಜೊತೆ ಬರ್ತೀವಿ, ಸಾಂಗ್ ರಿಲೀಸ್ ಆಗುತ್ತೆ.
ನೆಕ್ಸ್ಟ್ ಅಪ್ಡೇಟ್ ಜೊತೆ ಬರ್ತೀವಿ ಅಂತ. ಓಕೆ
ಆದರೆ ಇವತ್ತು ದಿನ ನಾವು ಏನು ಮಾಡಿದ್ವಿ ಮಕ್ಳ ಜೊತೆ, ಓಕೆನಾ?
ಓಕೆ.
ಆ್ಯಂಡ್
ಇವಾಗ ಏನು ಮಾಡಿದ್ರಿ ಇವತ್ತು? ಇವತ್ತು ಏನು ಕೆಲಸ ಆಯಿತು?
ಇವತ್ತೇನು ಮಾಡಿದ್ವಿ, ಸಡನ್ ಪ್ಲ್ಯಾನ್ ಏನಂತಂದರೆ ಮಕ್ಳಿಗೆ ಇವತ್ತು ಎಲ್ಲ ಹಬ್ಬ ಇದ್ದಿದ್ದರಿಂದ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಏನು ಮಾಡಿದ್ವಿ ಅಂದರೆ ಎಲ್ಲರೂ ಇವತ್ತೇ ರೆಡಿಯಾಗಿ ಬಂದುಬಿಡಿ, ಶೂಟ್ ಮಾಡೋಣ ಅಂತ ಅಂದ್ವಿ. ಅವ್ರಿಗೂ ನಾವು ಅಲ್ಲ, ನಾನು ನೋಡ್ಕೊ ಮಾತಾಡೋದಾದರೆ ನಾವೇನು ಮಾಡಿದ್ವಿ ಅಂದರೆ ಮೊದಲೇ ಒಂದು ಟ್ರ್ಯಾಕ್ ಮಾಡ್ಕೊಂಡಿದ್ವಿ ಮಕ್ಕಳಿಗೆ.
ಅಲ್ಲಿ ರೆಕಾರ್ಡ್ ಆಯ್ತು, ತೆಗೆಸ್ಕೊಬೇಡ. ಓಕೆ
ಅದನ್ನು ನಾನು ಆಲ್ರೆಡಿ ಗ್ರೂಪಲ್ಲಿ ಸೆಂಡ್ ಮಾಡಿ, ಸೊ ಅದಕ್ಕಿಂತ ಮುಂಚೆ ನಮ್ಮದು ಅಕಾಡೆಮಿ ಏನಿದೆ, ಸೊ ನಮ್ಮದು Sangeetha creation academy music class ಏನಾಗಿದೆ,
ಓಕೆ. ಈಗೇನು ಚಾರ್ಜ್ ಮಾಡ್ತಿದ್ದೀರಿ ನೀವು? ಅದು
ಚಾರ್ಜ್ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡು ಬೇರೆ, ಓಕೆನಾ?
ಓಕೆ.
ಸೊ ಆಫ್ಲೈನ್ ಹಾಂ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಕೆಳಗಡೆ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು.
ಅದನ್ನ ನಿಂಗೆ ಕಾಂಟ್ಯಾಕ್ಟ್ ಮಾಡಬೇಕಾ ಈಗ ಅದನ್ನ? ಈಗ ಅದನ್ನು ನೀನು ಬಿಡೋದ್ರೆ ಹೇಳ್ತೀಯಾ ಅಥವಾ ಹೇಳ್ತೀಯಾ ಅದನ್ನ ಅಮೌಂಟ್ ಎಲ್ಲ ಹೇಳ್ತೀಯಾ ಅಥವಾ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ?
ಹಾಂ, ಹೇಳ್ತೀನಿ, ಅಮೌಂಟ್ ಹೇಳಲ್ಲ, ಕಾಂಟ್ಯಾಕ್ಟ್ ಮಾಡಿ ಆಯಿತಾ.
ಓಕೆ.
ಅದಾದಮೇಲೆ ಸೊ ಈ ಥರ ಇದ್ದಾಗ ಇದು ನಮಗೆ 1 ವರ್ಷ ಆಗಿದೆ ನಮ್ಮ ಸಂಗೀತ ಅಕಾಡೆಮಿ ಶುರುವಾಗಿ.
ಬಟ್ ಹೆವಿ ಆರ್ಟಿಫಿಷಿಯಲ್ ಅಂತ ಅನ್ಸುತ್ತೆ ಆ್ಯಂಕರಿಂಗ್ ಅದು.
ಕೇಳು, ಅದನ್ನು ಈಗ ಮಾತಾಡಿದೆ, ಏನೋ 1 ವರ್ಷ ಆಗಿದೆ, ಈ ಥರ ಮಾತಾಡಬೇಕು ಅನಿಸುತ್ತೆ.
ಹ್ಞೂ ಹ್ಞೂ ಇಲ್ಲ ಹೇಳು.
ಈಗ 1 ವರ್ಷ ಆಗಿದೆ ನಮ್ಮ ಅಕಾಡೆಮಿ ಶುರುವಾಗಿ.
ಹ್ಞೂ
ಸೊ ಅದಕ್ಕೊಂದು ಸ್ಪೆಷಲಾಗಿ ಮಕ್ಕಳಿಗೆ ಒಂದು ಖುಷಿ ಕೊಡಬೇಕಾಗಿತ್ತು ನಾವು. ಅದ್ರ ಜೊತೆಗೆ ಏನಂದರೆ ನವರಾತ್ರಿ ಈ ವರ್ಷ ನಮ್ಗೆ ತುಂಬ ಸ್ಪೆಷಲ್ ಆಗಿದೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಮಕ್ಕಳು ಹಾಡೋದ್ರಿಂದ ನವರಾತ್ರಿಗೆ ಮಕ್ಕಳು ಎಲ್ಲರೂ ಇವಾಗ ಕಲಿತಾ ಇರುವಾಗ ಸಂಗೀತದಲ್ಲಿ ಒಂದು ದೇವಿದು ಒಂದು ಸಾಂಗ್ನ ಹಾಡ್ತಾ ಇದ್ದಾರೆ ಮಕ್ಕಳೀಗ.
ಹ್ಞೂ ಈಗೆಲ್ಲ ಶೂಟ್ ಆಯ್ತದು?
ಅದನ್ನು ನಾವು
ಶೂಟ್ ಆಯ್ತದು
ಹಾಂ ಶೂಟ್ ಆಗಿದೆ ಇವತ್ತು. ಸೊ ಇವತ್ತೆಲ್ಲ ಶೂಟ್ ಆಗಿದೆ. ಅವರು ಏನು ಹಾಡಿದ್ದಾರೆ ವರ್ಕ್ ಆದಮೇಲೆ ಸಾಂಗ್ ರಿಲೀಸ್ ಮಾಡ್ತೀವಿ, ಅದನ್ನು ಬಂದು ನೋಡಿ.
ಅಷ್ಟೇ
ಸೊ ಇವತ್ತು ದಿನ ಏನೋ ಈ ಥರ ಆದಮೇಲೆ thank you ಅಷ್ಟೇ ಹೇಳೋದು.
ಅಷ್ಟೇ. ಮತ್ತು ಆರಾಮಾಗಿ ಹೇಳ್ಬೋದಲ್ಲ?
ಅದೇ ಬಿಗಿನಿಂಗ್ ಏನಂದರೆ ಇಂಟ್ರೊಡಕ್ಷನ್ ಕೊಡಬೇಕು. ಸೊ ಏನಕ್ಕೆ ಇದು ಮಾತು ಮಾಡ್ತಿರೋದು ಹೇಳು, 1 ವರ್ಷ ಆಗಿರೋದ್ರಿಂದ.
ಸರಿ, ಫ್ರೀಯಾಗಿ ಮಾತಾಡು. ಒಂದು ವರ್ಷ ಆಗಿರೋದಕ್ಕೋಸ್ಕರ ಸ್ಪೆಷಲ್ ವಿಡಿಯೋ ಅಂತ ಅನ್ಕೋ.
ನೀನೇ ಕೇಳು, ಹಿಂಗೆ ಚೆನ್ನಾಗಿದೆ ಒಳ್ಳೆ ಮಾತಾಡ್ಬೋದು ನಾವು ಆರಾಮಾಗಿ.
ಹ್ಞೂ ಅಲ್ಲಿ ಯಾವ ಬಿಡೋದು ಆ ಚಾನಲ್ಲಿ ನೀನು ನೋಡ್ಕೊ, ನಿನ್ನ ಮೂತಿ ಸಾಕು.
ಹ್ಞೂ ಇಲ್ಲ ಇಲ್ಲಿ ಒಂದು ಇಟ್ಕೊಡು ಅಷ್ಟನ್ನ, ನಾನು ಇಟ್ಕೋತೀನಿ.
ಇದೆಲ್ಲ ಇದು ಇದಿಲ್ಲ ಆಯ್ತು.
ಅಲ್ಲ ನೀನು ಇಟ್ಕೋಬೇಡ, ಹಾಂ ಚೆನ್ನಾಗಿರುತ್ತೆ, ನೀನು ಕೇಳು ನಾನು ಹೇಳ್ತೀನಿ.
ಹ್ಞೂ ಮೇಡಮ್, ನೀವು ನಿಮ್ಮ ಒಂದು ವರ್ಷದ ಪ್ರಯುಕ್ತ ಏನು ಮಾಡ್ತಿದ್ದೀರಾ, ಏನು ಕತೆ, ಮುಂದೆ ಏನು ಪ್ಲ್ಯಾನ್ ಇದೆ, ನಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರೆ ಈಸಿ ಆಗುತ್ತೆ. ನಗೋಂಗಿಲ್ಲ ನೀವು, ನಕ್ಕರೆ ಹೆಂಗೆ ನೋಡಿ ಒಂದು ಆಡಿಯನ್ಸ್ ಹೆಂಗೆ ನೀವು ಹಿಂಗೆಲ್ಲ ನಗಕ್ಕೆ ಬರಬೇಡಿ, ಆಡಿಯನ್ಸ್ ನೋಡ್ತಿರ್ತಾರೆ.
ಆಯ್ತು, ಈಗ ಒಂದು ಮಾಡೋಣ.
ನಮಗೊಂದು ಬೆಲೆ ಇದೆ ನಮ್ಮ ಚಾನಲ್ಲಿ.
ಹೌದು,
ನೀವು ಈ ಥರ ಎಲ್ಲ ಮಾಡ್ತಾ ಹೋದರೆ ಸರಿ ಬರಲ್ಲ.
ಓಕೆ
ನಗಬೇಡಿ, ಸ್ವಲ್ಪ ಬಾಯ ಮುಚ್ಕೊಳ್ಳಿ ನೋಡಲಿ. ಹಾಂ, ಆಮೇಲೆ ನಿಮ್ಮ ಚಾನಲ್ಗೆ ಎಲ್ಲರಿಗೂ ಅನ್ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ತೀನಿ ಆಮೇಲೆ.
ಆಯಿತು. ಓಕೆ, ಫಸ್ಟ್ ಹೇಳಬೇಕಂದ್ರೆ ಎಲ್ರಿಗೂ ನಮಸ್ಕಾರ, ನಾನು ಅರ್ಚನಾ.
ಹ್ಞೂ ಹಾಂ ಹ್ಞೂ
ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಓಕೆನಾ? ಇಷ್ಟು ಎಲ್ಲರೂ ಚೆನ್ನಾಗಿದ್ದೀರಾ?
ಅನ್ಕೋತೀನಿ ಅಂದರೆ ಎಲ್ಲ ಚೆನ್ನಾಗಿರ್ತಾರೆ ಅಲ್ಲಿ. ಅಲ್ಲ, ನೀನು ಅನ್ಕೊಬಿಟ್ರೆ ಅವ್ರು ಚೆನ್ನಾಗಿರ್ಬೇಕಲ್ಲ.
ಸಾರಿ,
ನೀನು ಹಂಗೆ ಅನ್ನಕ್ಕಾಗಲ್ಲ.
ಇದು ಬ್ಲೂಪರ್, ಓಕೆನಾ? ಫಸ್ಟ್ ಹಾಕ್ಬೇಕು ನೀನು,
ಬ್ಲೂಪರ್. ಓಕೆ, ಟೇಕು ಆಯಿತು. ರೆಕಾರ್ಡ್ ಮಾಡ್ಕೊಳಕ್ಕೆ ಆದ್ಮೇಲೆ ಆಡ್ಬೇಕಾಯ್ತು ಹೇಳು.
ಹಿಡ್ಕೊಬೇಡ ಕಷ್ಟ ಇಲ್ಲ, ಹಾಕು ನೀನು ಕೇಳೋ ಇಬ್ರು.
ಇಲ್ಲ, ಅದು ಮೈಕ್ ಇಟ್ಕೋಬಾರ್ದು ಅರ್ಚನಾ, ಹೇಳು. ಹಿಂಗೆ ನಿಂಗೆ ಯಾರು ಬಂದು ನಿನಗೆ ದೊಡ್ಡ ವ್ಯಕ್ತಿ ಆದಮೇಲೆ ಬಂದು ಕೇಳ್ತಾರೆ ಅಂದ, ಇಲ್ಲ ಬಂದು ಯಾರೋ ಕೇಳ್ತಾರೆ ಅಂದಾಗ ನೀನು ಹಿಂಗೆ ಮಾತಾಡ್ಬೇಕಾಗತ್ತೆ.
ಈಗ ಏನು ಮಾಡ್ಬೇಕತ್ತ ನೀನು ಕೇಳಬೇಕು.
ನೀನು ಅಂತ ಅಂದ್ಬಿಟ್ರೆ ಅದು ವರ್ಕೌಟ್ ಆಗಲ್ಲ.
ಈಗ ನೀನು ಬಂದು ಕೇಳ್ತೀಯ, ಈಗ ಅಕಾಡೆಮಿನ ಹೆಂಗೆ ಅದು ಅಂತ ಕೇಳು, ಆಯಿತಾ? ನಾನು ಹೇಳ್ತೀನಿ ಆ ಥರ.
ಅಕಾಡೆಮಿನ
ಸಾರಿ, ಮ್ಯೂಸಿಕ್ ಅಕಾಡೆಮಿ ಅಂದರೆ ಏನೇನು ಹೇಳ್ಕೊಡ್ತೀರಾ ಆ ಥರ.
ಮೇಡಮ್ ಅರ್ಚನಾ ಅವರೇ, ನಿಮ್ಮದು ಏನು ನೋಡೋಣ.
ಹಾಂ ಹ್ಞೂ ಹೇಳು ಹೇಳು.
ಯಾರ ಅಮ್ಮ ಯಾರಮ್ಮ ಹೇಳಿದ್ದು
ಏ ಸುಂದರ ಹೇಳು.
ಇವಾಗ ನಿಮ್ಮದು ಏನು ಅಕಾಡೆಮಿ ಅಂತ ಇದೆ, ಏನು ಅಕಾಡೆಮಿ ಅದು, ಏನು ಮಾಡ್ತಿದ್ದೀರಾ? ಒಂದು ವರ್ಷ ಆಯಿತು ಅಂದ್ಬಿಟ್ಟು ಏನೋ ಸ್ಪೆಷಲ್ ವಿಡಿಯೋ ಅಂತ ಹೇಳಿದ್ರಿ, ಏನು ಕತೆ ಅದು?
ಸೊ ನಮ್ಮದು ಅಕಾಡೆಮಿ ಅಂತಂದರೆ ಕ್ಲಾಸಿಕಲ್ ಸಾಂಗ್ನ ನಾವು ಈಗ ಶಾಸ್ತ್ರೀಯ ಸಂಗೀತನ ಹೇಳ್ಕೊಡ್ತೀವಿ ಇಲ್ಲಿ, ಓಕೆನಾ?
ಹೇಳಿ ಕೊಡ್ತೀವಿ.
ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಲೈಟ್ ಮ್ಯೂಸಿಕ್ ಇರುತ್ತೆ, ಹೇಳಿಕೊಡ್ತೀವಿ.
ಹೇಳಿ ಹೇಳಿ. ಹಾಂ, ಕೆಟ್ಟ ಕೆಟ್ಟದಾಗ ಕೆಲಸ ಆಯ್ತದು.
ಅದ್ರ ಜೊತೆಗೆ ಲೈಟ್ ಮ್ಯೂಸಿಕ್ ಇರುತ್ತೆ, ಅಂದರೆ ದೇವ್ರನಾಮ, ಭಾವಗೀತೆ ಈ ಥರ ಇರುತ್ತೆ.
ಲೈಟ್. ಓಕೆ ಓಕೆ.
ಸೊ ಇಲ್ಲಿ ಏನಂತಂದರೆ ಮಕ್ಳುಗಳೀಗ ನೋಡಿರ್ತೀರಿ, ಹಿಂದೂಸ್ತಾನಿ ಮತ್ತು ಶಾಸ್ತ್ರೀಯ ಎರಡು ಮ್ಯೂಸಿಕಲಲ್ಲಿ ಕಲಿತೀವಿ. ಇಲ್ಲಿ ಸರ್ ಏನು ಮಾಡ್ತಾರೆ, ಶಾಸ್ತ್ರೀಯ ಸಂಗೀತನ ಹೇಳ್ಕೊಡ್ತಾರೆ, ಓಕೆನಾ?
ಅಲ್ಲ ಆಡಿಯನ್ಸ್ ಒಂದು ಸ್ವಲ್ಪ ಹೇಳಿ. ಹಾಂ. ಹ್ಞೂ
ಸೊ ನಾವು ಹೋದ ವರ್ಷ, ಒಂದು ವರ್ಷ ಆಯಿತು ಇಲ್ಲಿಗೆ ನಮ್ಮ ಸಂಗೀತ ಅಕಾಡೆಮಿ ಜರ್ನಿ.
ಹ್ಞೂ.
ಇಲ್ಲಿಗೆ ನಾವು ಮಾತ್ರ ಇಲ್ಲ, ಒಂದಷ್ಟು ಜನ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ಸೊ ಆ ಮಕ್ಕಳಿಗೆ ಒಂದು ಖುಷಿ ಈ ದಿನ, ಯಾಕೆ ಅಂದರೆ ನವರಾತ್ರಿ ಹತ್ತಿರ ಬಂದಿದ್ದರಿಂದ ನಾವು ಅದ್ರ ಜೊತೆಗೆ ಮಕ್ಕಳು ಏನನ್ನು ಕಲ್ತಿದ್ದಾರೆ ಅದನ್ನು.
ಹಾಂ, ನನಗೆ ಆಕಾರ ಪ್ರಾಬ್ಲಮ್ಮು, ನಿನಗೆ ಆಕಾರ ಪ್ರಾಬ್ಲಮ್ಮು. ಸರಿ ಆಯಿತು,
ಸೊ ಮಕ್ಕಳಿಗೆ, ನಮ್ಮಲ್ಲಿ ಮಕ್ಕಳಿಗೆ ಹೇಗೆ ಅಂದರೆ ಸ್ಟುಡಿಯೋ, ರೆಕಾರ್ಡಿಂಗ್ ಅನ್ನೋದೆಲ್ಲ ಒಂಥರ ಕಾನ್ಸೆಪ್ಟ್ ಎಲ್ರಿಗೂ ಗೊತ್ತಿರಲ್ಲ, ನಾರ್ಮಲಿ ಎಲ್ರಿಗೂ ಗೊತ್ತಿರಲ್ಲ, ಆಯಿತಾ?
ನಾನು ನೋಡ್ಕೊಂಡು ಹೇಳು ಈಗ. ಹಾಂ,
ಎಲ್ರಿಗೂ ಆ ಥರ ಆಪರ್ಚುನಿಟಿ ಸಿಗೋದು ಬೇರೆ ಥರ, ಎಲ್ಲರಿಗೂ ಆಪರ್ಚುನಿಟಿ ಸಿಗೋದು ಬೇರೆ ಥರ.
ಎಲ್ಲರಿಗೂ.
So sir professional music director ಆಗಿರೋದ್ರಿಂದ ಅವ್ರ ಹತ್ರ ಓನ್ ಸ್ಟುಡಿಯೋ ಇರೋದ್ರಿಂದ ಸೊ ಮಕ್ಕಳಿಗೆ ಒಂದು ಖುಷಿ ಆಗಲಿ ಈ ಟೈಮಲ್ಲಿ ಅಂತ ಅವ್ರಿಗೆ ಎಂಕರೇಜ್ ಮಾಡಿ, ಅವ್ರು ಹೇಗೆ ಆಡಿದ್ರು ಅಟ್ಲೀಸ್ಟ್ ಅವರು ಏನು ಕಲ್ತಿದ್ದಾರೆ ಅದನ್ನು ಎಂಕರೇಜ್ಗೋಸ್ಕರ ವೀಡಿಯೋ ಮಾಡಿ ಅವ್ರಿಗೆ ಅಲ್ಲೇ ಪ್ರೊಫೆಷ್ನಲ್ ಆಗಿ ರೆಕಾರ್ಡಿಂಗ್ಸ್ ಮಾಡಿ ಅವ್ರಿಗೆ ಏನು ಭಯ ಆಗ್ದೇನೆ ಖುಷಿಯಿಂದ ರೆಕಾರ್ಡ್ ಮಾಡಿದ್ರೆ.
ಹ್ಞೂ.
ಆ್ಯಕ್ಚುಲಿ ನಾನೇ ಎಷ್ಟೊಂದು ಸಲ ಭಯಪಟ್ಟಿದ್ದೀನಿ. ಅರೆ
ಇಷ್ಟೊಂದೆಲ್ಲ ಕೊರೆದ್ರೆ ಯಾರು ನೋಡೋಣ ಅಂತ ಹೇಳ ನಂಗೆ.
ಅಲ್ಲ, ನಿಂಗೆ ಹೇಳ್ತಾ ಇರೋದು ನಾನು.
ನನಗೆ ಹೇಳಬೇಕು, ಹಾಗೆ ಅಲ್ಗೂ ಹೇಳಬೇಕು ಅಂದಾಗ ಇಷ್ಟೊಂದು ಕೊರಿಬಾರ್ದು ಹಿಂಗೆ. ನಾನು ಕೊರೆಯೋದನ್ನೇ ಸಹಿಸ್ಕೊಳ್ಳೋದು, ನೀನು ಕೊರ ಮುಗೀತು.
ನೀನಾಗ ನಾನು ಫಸ್ಟಾಗಿ ಹೇಳ್ತೀನಲ್ಲ.
ಹ್ಞೂ ಹ್ಞೂ.
ಸೊ ಇಷ್ಟಿರೋದೆ ಅಲ್ವಾ, ಇದನ್ನು ಹೆಂಗೆ ಫಸ್ಟ್ ಬಿಗಿನಿಂಗ್ ಶುರು ಮಾಡಲಿ ಏನೇ ಅಂತ ಹೇಳ್ಕೊಟ್ಬಿಡು.
ಅಷ್ಟೇ ಸಾಕು
ನೀನು ಕೇಳ್ತಿ ಹಿಂಗೆ ನಿಂತ್ಕೊಂಡು
ನಂಗೆ. ಅದೇ ಇದು ನೋಡಿಲಿ ಆಗಲ್ಲ.
ಫ್ಯಾನ್ ಹಾಕೊಳ್ಳೋಣ
ಸರಿ ಸಾಕು.
<laughs> ಅಷ್ಟೇ.